ಸೈನಿಕರಲ್ಲೂ ಕೂಡ ರಿಸರ್ವೇಶನ್ ಬರಬೇಕಂತ ಎಂಥ ದೇಶದ ಸೈನಿಕರೂ ಹೊಡೆಯೋ ಅಂತ ಈನ ಮನಸ್ಥಿತಿ ಈ ಕಾಂಗ್ರೆಸ್ ಅವ್ರಿಗೆ ಬುದ್ಧಿ ಇಲ್ಲ ರೀ ಬುದ್ಧಿ ಇದ್ದೀರ ಈ ಮಾತು ಹೇಳ್ತಾ ಇದ್ದಾರೆ ಸೈನಿಕರಲ್ಲಿ ಈ ಥರದ ಜಾತಿಯನ್ನು ತಂದಿಡುವಂಥ ಈನ ಕಾರ್ಯ ಯಾವುದೇ ಇದುವರೆಗೂ ಒಬ್ಬ ಸಣ್ಣ ಒಬ್ಬ ಕಾರ್ಪೊರೇಟರ್ ಮಾಡಿಲ್ಲ ಒಬ್ಬ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯತಿ ಸದಸ್ಯನೂ ಮಾಡಿಲ್ಲ ಅಷ್ಟು ನಾಲೆಜು ಇಲ್ಲ ಅಂದ್ರೆ ವಿರೋಧ ಪಕ್ಷದ ನಾಯಕ ಲೋಕಸಭೆಯಲ್ಲಿ ನಾಲಾಯಕ್ ನಾಲಾಯಕ್ ದೇಶದ ಸೈನಿಕರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ ಅವ್ರ ಜಾತಿಗಳು ಅವ್ರು ಭಾರತ್ ಮಾತಾಕಿ ಜೈ ಅಂತಾರೆ ಭಾರತ್ ಮಾತಾ ಜೈ ಅಂತಾರೆ ಜೈ ಹಿಂದ್ ಅಂತಾರೆ ಅವ್ರು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ ಅಲ್ಲೂ ತಗೊಂಡೋಗಿ ಜಾತಿ ಬೀದ ಬಿಸ್ತೀರ ನೀವು ನಾಚಿಕೆ ಆಗಲ್ವಾ ನಿಮಗೆ ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯೀ ಇಂಥ ಒಂದು ರಾಹುಲ್ ಗಾಂಧಿ ಈ ವೋಟ್ ಚೋರಿ ಬಗ್ಗೆ ಮಾತಾಡುವಂಥ ನೈತಿಕ ಅಧಿಕಾರನೇ ಇಲ್ಲ ಅವ್ರಿಗೆ ಫಸ್ಟ್ ಕೋಲಾರದಲ್ಲಿ ಆಗಿರೋವಂಥ ಓಟ್ ಚೋರಿ ಬಗ್ಗೆ ಮಾತಾಡ್ಲಿ ಅವರು ಧೈರ್ಯ ಇದ್ದರೆ ಸಿದ್ದರಾಮಯ್ಯ ಡಿ ಕೆ ಶುಮಾರ್ ಅವರು ಪ್ರೆಸ್ ಮೀಟ್ ಮಾಡಿದ್ದಾರಲ್ಲ ಹೇಳಿ ವೋಟ್ ಚೋರಿ ಹೈಕೋರ್ಟ್ ಆರ್ಡ್ರ್ ಏನು ಮಾಡಿದೆ ಈ ಸರ್ಕಾರದ ಬಗ್ಗೆ ಅನ್ನೋದು ಹೇಳಿ ಆಮೇಲೆ ಅವರು ಓಟ್ ಚೋರಿ ಬಗ್ಗೆ ಸಹಿ ಸಂಗ್ರಹಣ ಈ ಸಹಿಯನ್ನು ಒಂದು ಕೋಟಿಯನ್ನು ನಾವು ಏಳು ಕೋಟಿ ಸಂಗ್ರಹ ಮಾಡ್ತೀವಿ ಅಂತ ಕಾಂಗ್ರೆಸ್ಸು ಒಂಥರ ಸುಳ್ಳು ಹೇಳೋವಂಥ ಪಾರ್ಟಿ ಅದು